ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಹೊಸನಾಯಕನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ, ಸಂತೋಷ್ ಮತ್ತು ರಾಜಪ್ಪ ಅವ್ರ ತೋಟದಲ್ಲಿ. ನಮಸ್ಕಾರ ಸಂತೋಷ್.
ಹಾಂ, ನಮಸ್ಕಾರ ಸರ್.
ರಾಜಣ್ಣ ನಮಸ್ಕಾರ.
ನಮಸ್ಕಾರ.
ಮಲ್ಲಿಕಾರ್ಜುನ್.
ಮಲ್ಲಿಕಾರ್ಜುನ್.
ಮಲ್ಲಿಕಾರ್ಜುನ್, ಈಗ ಸುಮಾರು ನಮ್ಮ ಜೊತೆ ಒಂದು ಅರ್ಧ ಗಂಟೆ ಕನೆಕ್ಟ್ ಆಗಿಲ್ಲಪ್ಪ.
ಸರಿ ಸರ್.
ಈಗ ನಾವು ಹೇಳಿದ್ದು ಪಿ ಎಚ್ ಮಟ್ಟ, ಪಿ ಎಚ್ ನ್ಯೂಟ್ರಲ್ ಆಗ್ಬೇಕು ಅಂತಕ್ಕಂಥದ್ದು, ಮಣ್ಣಿನ ಜೀವಿಗಳು, ಮಣ್ಣು ಪುನರುಜ್ಜೀವನ, ಇವೆಲ್ಲವನ್ನೂ ಕೂಡ ಚರ್ಚೆ ಮಾಡ್ಕೊಂತ ಬಂದ್ವಿ. ಇದ್ರ ಬಗ್ಗೆ ನಿನ್ನ ಅಭಿಪ್ರಾಯ ತಿಳ್ಸಪ್ಪ.
ಸರ್, ಇದ್ರ ಮಾಡೋದ್ರಿಂದ
ಹ್ಞೂ
ಸ್ವಲ್ಪ ಜೋರ ಮಾತಾಡಿ.
ಇದ್ರ ಮಾಡೋದ್ರಿಂದ ಅವೈಜ್ಞಾನಿಕ ಕೃಷಿ ಹೋಗಿ ವೈಜ್ಞಾನಿಕ ಕೃಷಿ ಅಂದರೆ ನಾವು ಬೆಳೀತಾ ಬೆಳೀತಾ ಮುಂದೆ ಅಭಿವೃದ್ಧಿ ಹೋಗ್ತೀವಿ.
ಹಾಂ ಹಾಂ
ಅಂದ್ರೆ ಅಭಿವೃದ್ಧಿಗೆ ಹಿಂದೆ ಹಿಂದಕ್ಕೆ ಬರ್ಬೇಕು. ನಾವು ನಾವು ಏನು ತಿಂತೀವಿ ಅನ್ನೋದಕ್ಕಿಂತ ಏನು ಮುಂದಕ್ಕೆ ಬೆಳೆಸ್ತೀವಿ ನಮ್ಮ ಮುಂದಿನ ಪೀಳಿಗೆಗೆ ಅಂತ ನೀವು ಹೇಳ್ತಿದ್ದೀರಿ.
ಹಾಂ ಹಾಂ ಹಾಂ
ಆಗ ನಮ್ಮ ರೈತರು ಏನು ಮಾಡ್ತಾರೆ ಅಂದರೆ, ಅವ್ನ ಪಕ್ಕ ಇಳುವರಿ ಜಾಸ್ತಿ ಬರ್ತಿಲ್ಲ, ನಾನು ಜಾಸ್ತಿ ಬರ್ಬೇಕು ಅಂತೇಳಿ ಒಂದು ಸ್ವಲ್ಪ ಹಾಕೋದ್ರಾಗೆ ಅವ್ನು ಜಾಸ್ತಿ ಒಂದು ಅರ್ಧ ಕ್ವಿಂಟಲ್ ಗೊಬ್ಬರ ಹಾಕ ಒಂದು ಕ್ವಿಂಟಲ್ ಗೊಬ್ಬರ ಹಾಕ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆದ್ರಿಂದ ಆ ಅಡಿಕೆ ತೋಟ ಗಿಡ ಹಾಳಾಕೈತಿ,
ಗಿಡ ಹಾಳಾಗ್ತೈತಿ.
ಮತ್ತು ಇಳುವರಿ ಕಮ್ಮಿ ಬರುತ್ತೆ, ಗಿಡ ಗಿಡ ಅದು ಜೀವ ಜೀವನಾಂಶ ಕಳ್ಕೊಳಕೈತಿ,
ಹೌದು, ಗಿಡ ತನ್ನ ಇದು ಜೀವಿತಾವಧಿ ಕಳ್ಕಂತತಿ ಅನ್ನೋದು.
ಒಂದು ಕಳ್ಕೊಂತೈತಿ.
ಹಾಂ
ಈಗ ನಿಮ್ಮ ತೆಂಗಿನ ಗಿಡ ಎಷ್ಟೈತಿ?
ನಾನು ಗಿಡ ಅದಾವ ಸರ್, ನಾ ನಾಲ್ಕು ಮುಕ್ಕಾಲು ಎಕರೆ ಹೊಲ.
ನಾನು ಈಗ ನಾನ್ನೂರು ಗಿಡಕ್ಕೆ ಒಂದು ವರ್ಷದ ಅವಧಿನಲ್ಲಿ ಇಳು ನಾನ್ನೂರು ಗಿಡದಿಂದ ಇಳು ಇದು ಇಳುವರಿ ಎಷ್ಟು ತಗೊಂತಿದ್ದೀರಿ ಅಂದಾಜು?
ಅಂದಾಜು ಅಂದ್ರೆ ಸರ್ ಒಂದು ಎರಡು ಸಾವಿರ ಕಾಯಿ ತಗೊಂತೀವಿ ಸರ್.
ಅಲ್ಲಲ್ಲ, ಒಟ್ಟಾರೆ ಎರಡು ಸಾವಿರ ಅಲ್ಲ, ಒಟ್ಟಾರೆ ಕಾಯಿ ಹೇಳ್ತಿರೋದು.
ಒಟ್ಟಾರೆ ಕಾಯಿ ಎರಡು ಸಾವಿರ ಸರ್, ಎಳ್ನೀರು ಎರಡು ಸಾವಿರ ನಾವು ಎಳ್ನೀರು ಕೊಡ್ತೀವಿ
ಒಂದು ಸಲ ಒಂದು ಸಲಕ್ಕ ಅಥವಾ
ಒಂದು ಒಂದು ಸಲ
ಒಂದು ಸಲಕ್ಕೆ ಸರ್.
ಹಂಗೆ ನಾಲ್ಕು ಸಲ ಬರ್ತತ, ಐದು ಸಲ ಬರ್ತತ?
ತಿಂಗಳ ಬರ್ತದೆ ಸರ್ ನಮಗೆ, ಹನ್ನೆರಡು ತಿಂಗಳು ಬರುತ್ತೆ.
ಹನ್ನೆರಡು ತಿಂಗಳು ಬರ್ತತ? ಹನ್ನೆರಡು ತಿಂಗಳು ಅಂದರೆ ನಿಮ್ಮದು ಟೋಟಲ್ ನಾಲ್ಕು ಸಾವಿರ ಇಪ್ಪತ್ನಾಲ್ಕು ಸಾವಿರ ಕಾಯಿ ತೆಂಗಿನಕಾಯಿ ಅಲ್ಲಪ್ಪ ಅಂದಾಜು ಹೇಳಿದ್ದು.
ಎಸ್ ಸರ್, ಇಪ್ಪತ್ನಾಲ್ಕು ಸಾವಿರ. ಹ್ಞೂ
ಈ ನಾನೊಂದು ವಿಚಾರಗಳು ಹೇಳಿದೆ ನಿನಗೆ.
ಹ್ಞೂ ಸರ್,
ಈ ತೋಟದಿಂದ ಸುಮಾರು ಒಂದು ಎಪ್ಪತ್ತೈದು ಸಾವಿರದಿಂದ ಎಂಬತ್ತು ಸಾವಿರ ತೆಂಗಿನಕಾಯಿ ತೆಗೆಯೋದಾದರೆ ಯಾವ ರೀತಿ ಮಾಡಿದ್ರೆ ಚೆನ್ನಾಗೆ ಅಂತ, ಅದು ಸರಿನೋ ತಪ್ಪ?
ಸರಿ ಸರ್,
ಸರಿ ಐತಲ್ಲ ಸರ್?
ಸರಿ
ಒಂದು ಗಿಡಕ್ಕೆ ತ್ಯಾಜ್ಯ ಎಷ್ಟು ಬೇಕು, ನಿರ್ವಹಣೆ ಹೆಂಗೆ ಮಾಡಬೇಕು, ತೆಂಗಿನ ಗಿಡಕ್ಕೆ ಅತಿಯಾದ ನೀರು ಕೊಡ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತಕ್ಕಂಥದ್ದು ನಮ್ಮ ಸಲಹೆ, ಸರಿನಾ?
ಸರಿ ಸರ್,
ನಿರ್ವಹಣಾ ತಂತ್ರಗಾರಿಕೆ ಬೆಳೆಸ್ಕೊಂತಕ್ಕಂಥದ್ದು ಉತ್ತಮ.
ಹ್ಞೂ
ಈಗ ನಿಮ್ಮದು ಎಂಟುನೂರು ಗಿಡ ಈ ಸಲ ಒಂದು ಎಷ್ಟೊಂದು ಮೂವತ್ತೆಂಟು ಕ್ವಿಂಟಲ ಹಸಿ ಅಡಿಕೆ ಅಲ್ವಾ?
ಹ್ಞೂ ಸರ್. ಹಾಂ, ಮೂವತ್ತೆಂಟು ಕ್ವಿಂಟಲ್ ಸರ್. ಹಾಂ ಸರಿ. ಹ್ಞೂ ಸರ್.
ಹಸಿ ಅಡಿಕೆ.
ಹ್ಞೂ ಸರ್.
ಈ ಆರುನೂರು ಗಿಡ ಈ ಜಾಗ, ಅದೊಂದು ಇನ್ನೂರು ಗಿಡ, ಇದು ಆರುನೂರು ಜಾಗದಿಂದನೇ ನೂರು ಕ್ವಿಂಟಲ್ ದಾಟಿಸ್ಬೋದು ಅಂತ ಹೇಳಿ ನಿಮಗೆ ನಾನು.
ಹ್ಞೂ ಸರ್. ಹ್ಞೂ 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 ಸರ್, ಹೇಳ್ತೀವಿ ಸರ್.
ಆರುನೂರು ಗಿಡದಿಂದ ಕನಿಷ್ಠ ನೀನು ಇಲ್ಲಿ ಎಪ್ಪತ್ತು ಪರ್ಸೆಂಟ್ ಹಿಡಿದ್ರು ಕೂಡ
ಹಾಂ ಸರ್. ಹಾಂ ಸರ್. ಹಾಂ
ಈಗ ಕನಿಷ್ಠ ಆರು ಒಂದು ಆರುನೂರಪ್ಪ, ಆರು ಏಳು ಏಳು ನಲವತ್ತೆರಡು ನಾನ್ನೂರು ಗಿಡಕ್ಕೆ ಮಿನಿಮಮ್ಮು.
ಹಾಂ ಹ್ಞೂ ಸರ್.
ಈಗ ಈ ಹೆಂಗೆ ಗೊತ್ತಾ, ಈಗ ಹಂಡ್ರೆಡ್ ಪರ್ಸೆಂಟ್ ಎಲ್ಲವೂ ಕೂಡ ಇಪ್ಪತ್ತು ಕೆ ಜಿ ಬರಲ್ಲ.
ಹ್ಞೂ ಸರ್.
ನಾನ್ನೂರು ಗಿಡ ಕನಿಷ್ಠ ಅಂದ್ರೂ ಇಪ್ಪತ್ತು ಕೆ ಜಿ ಥರ ತೆಗಿಯೋಕ್ಕೆ ಅವಕಾಶ ಐತಿಲ್ಲ.
ಹಾಂ, ಐತೆ ಸರ್. ಹಾಂ, ಮಾಡೋದು ಸರ್.
ಈಗ ನಾನ್ನೂರು ಗಿಡಕ್ಕೆ ಇಪ್ಪತ್ತು ಕೆ ಜಿ ಅಂದರೆ ಎಂಬತ್ತು ಕ್ವಿಂಟಲ್ ಅನ್ರಿ ಈ ಜಾಗಕ್ಕೆ.
ಹ್ಞೂ ಸರ್.
ಎಂಬತ್ತು ಕ್ವಿಂಟಲು ಪ್ಲಸ್ ಮೇಲೆ ಬರ್ತಕ್ಕಂಥದ್ದು ಬೋನಸ್ಸು, ಹೌದಾ?
ಹ್ಞೂ ಸರ್. ಹ್ಞೂ ಸರ್.
ಈಗ ನೂರು ಕ್ವಿಂಟಲ್ ದಾಟಿಸ್ಬೋದೋ ಇಲ್ಲೋ?
ದಾಟ್ಸ್ಬೋದು ಸರ್.
ಈಗ ಒಂದು ವರ್ಷಗಟ್ಟಲೆ ಕಾದು ಮೂ ಎಂಟುನೂರು ಗಿಡಕ್ಕೆ ಮೂವತ್ತೆಂಟು ಕ್ವಿಂಟಲ್ ತೆಗಿಯೋದಕ್ಕಿಂತ ಒಂದು ಸಣ್ಣ ಎಫರ್ಟ್ ಹಾಕಿದರೆ ಒಂದು ಸಣ್ಣ ಎಫರ್ಟ್ ಹಾಕಿದರೆ
ಹಾಂ ಹಾಂ ಹಾಂ
ಎಷ್ಟು ಬರ್ತೈತಿ
ಸಾಧ್ಯತೆ ಐತೋ ಇಲ್ಲೋ
ಆಯ್ತು ಸರ್, ಮಾಡಿದ್ರೆ ಆಯ್ತು ಸರ್.
ಮಾಡಿ ಐತಿ ಸರ್, ಐತೆ
ಮಾಡಿ.
ಮಾಡಿದ್ರೆ ಐತೆ ಬಿಡು ಸರ್,
ಯಜಮಾನ್ರೆ?
ಹಾಂ
ಐತೆ ಸರ್.
ಆ ಅಲ್ಲ, ಹೌದಾ?
ಮಾಡೋದಕ್ಕೆ ಮಾಡೋದಕ್ಕೆಲ್ಲ
ಹ್ಞೂ ಸರ್.
ಹ್ಞೂ ಸರ್.
ಈಗ ಒಂದು ಕಂಪ್ನಿ ಕಟ್ಟಿರ್ತಕ್ಕಂಥ ಒಬ್ಬ ಉದ್ಯಮಿದಾರ,
ಹ್ಞೂ
ಹ್ಞೂ
ಒಂದು ಕಂಪ್ನಿ ಕಟ್ಟಿರ್ತಕ್ಕಂಥ ನೂರಾರು ಜನ ಕೆಲಸ ಕೊಟ್ಟಿರ್ತಕ್ಕಂಥ ಉದ್ಯಮಿದಾರ ಆಲೋಚನೆ ಮಾಡ್ತಾನೆ, ಇದನ್ನ ಅಭಿವೃದ್ಧಿ ಮಾಡಬೇಕು,
ಹ್ಞೂ ಹ್ಞೂ
ಹ್ಞೂ ಹ್ಞೂ ಸರ್.
ಇದನ್ನ ಬೆಳೆಸ್ಬೇಕು ಅಂತ.
ಹ್ಞೂ
ಈ ತೋಟಕ್ಕೆ ನೀವೇ ಉದ್ಯಮಿದಾರರು,
ಹ್ಞೂ ಹಾಂ ನಾವು ಸರ್.
ಅದನ್ನು ಬೆಳೆಸ್ಬೇಕಾದ ಕರೆ.
ಅಗ್ರಿ ಇಂಡಸ್ಟ್ರಿ ಅಂತಾರೆ ಇದನ್ನ.
ಹ್ಞೂ, ಅದೇ ಸರ್.
ಹಾಂ ಹ್ಞೂ ಹ್ಞೂ ಸರ್.
ಇದು ತೋಟಗಾರಿಕೆ ಬೆಳೆ,
ಹಾಂ
ಹಾಂ.
ಸಮಗ್ರ ಬೆಳೆ ಪದ್ಧತಿಯಲ್ಲಿ ಬಾಳೆ ಮಾಡೋದು ಉತ್ತಮ ಅಂತ ಹೇಳಿದ್ವಿ.
ಹ್ಞೂ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ನಾವ್ ಹೆಂಗ್ ಗೊತ್ತಾ, ಇಲ್ಲಿ ಏನಾಗ್ಬಿಡತ್ತಿ ಅಂತಂದ್ರೆ
ಹಾಂ
ಹ್ಞೂ
ಎಲ್ಲರೂ ರಸಗೊಬ್ಬರ ಹಾಕ್ತಾರೆ, ನಾವು ಒಂದಿಟ್ಟು ಹಾಕ್ತೀವಿ
ನಾವು
ಹಾಂ ನಾವು ಹಾಕ ಹ್ಞೂ ಸರ್.
ಸರ್. ಹಾಕ್ರಿ, ಬೇಡ ಅಂತ ಹೇಳಲ್ಲ, ತಿಳ್ಕಂದು ಹಾಕ್ರಿ
ಹಾಂ ಹಾಂ ಹ್ಞೂ ಸರ್.
ಹಾಂ, ಸರಿ
ತಿಳ್ಕ ಹ್ಞೂ ಹ್ಞೂ
ಅಂತಕ್ಕಂಥದ್ದು.
ಸರ್.
ಒಂದಿಷ್ಟು ಮಣ್ಣಿನ ಜೈವಿಕ ಶಕ್ತಿಯನ್ನು ಜಾಸ್ತಿ ಮಾಡಿ
ಹ್ಞೂ
ಹ್ಞೂ ಹ್ಞೂ ಸರ್.
ಮಾಡ್ಕೊಂಡು,
ಹಾಂ
ಹ್ಞೂ ಹೌದು
ಗೊತ್ತಾದ್ರ,
ಹ್ಞೂ ಸರ್.
ಸರ್.
ಕನಿಷ್ಠ ಒಂದು ಎಂಬತ್ತು ಪರ್ಸೆಂಟ್ ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ಕೊಂಡು ಮಿನಿಮಮ್ ರಸಗೊಬ್ಬರ ಕೊಟ್ಟರೆ, ನ್ಯೂಟ್ರಿಯೆಂಟ್ ಕೊಟ್ಟರೆ ಏನಾಗಲ್ಲ.
ಹ್ಞೂ
ನಿಮ್ಮ ಸಮಾಧಾನಕ್ಕೆ
ಹಾಂ
ಹ್ಞೂ
ನಾವೆಲ್ಲ ಟೆಕ್ನಾಲಜಿನಲ್ಲಿ ರಸಗೊಬ್ಬರನೇ ಬೇಡ ಅಂತ
ಹಾಂ, ಅದೇ ಸರ್, ಅದೇ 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 ನಾವು ರಸಗೊಬ್ಬರ ಹಾಕೋದ್ರಿಂದ ಸ್ವಲ್ಪ ಹಾಕ್ಯಳ್ರಿ ಅಂತ ನೀವು ಈಗ ಹಾಕ್ಯ
ಹ್ಞೂ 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 ಸರ್. ಹ್ಞೂ ಸರ್, ನಮ್ದು ಹ್ಞೂ ಸರ್.
ಅಲ್ಲ, ಅವ ನಿಮ್ಮ ಸಮಾಧಾನಕ್ಕೆ
ನಾವು ನಮ್ಮ ನಮ್ಮ ಸಮಾಧಾನಕ್ಕೆ ಅದು ಹಾಕ್ಯಬೇಕು.
ಹಾಂ, ನಮ್ಮ ಸಮಾಧಾನ.
ರಾಜಣ್ಣರೇ,
ಹಾಂ, ಸರಿ ಸರ್.
ಹೇಳ್ದಾರ ಹೋದ್ ಬಿಡು ಸರ್, ಕರೆಕ್ಟ್ ಐತಿ.
ಸರಿನಪ್ಪ?
ನಮ್ಮ ಸ
ಆ
ನಮ್ಮ
ಈಗ ಅಲ್ಲಿ ಸಹ ನಮಗೆ ಗೊಬ್ಬರ ಹಾಕಿದ್ರೆ ಸಮಾಧಾನ ಇರಲ್ಲ.
ಅಲ್ಲ, ನಾನು ಹೇಳಿದ್ನಲ್ಲ,
ಕರೆಕ್ಟ್ ಐತಿ.
ಕರೆಕ್ಟ್, ಹೌದು.
ಈಗ ಈಗ ನೀನು ಗೊಬ್ಬರ ಹಾಕಿಲ್ಲಲ್ಲಪ್ಪ, ನಾ ಈಗ ಡಾಕ್ಟರ್ ಸಾಯಿಲ್ ತಂದು ಒಂದು ತಿಂಗಳು ಹಾಕಿಲ್ಲಪ್ಪ, ಗಿಡ ಪಾಡಾಗಿದಾವ ಇಲ್ಲೋ?
ಹಾಕಿಲ್ಲ ಸರ್. ಒಂದು ತಿಂಗಳು ಕರೆಕ್ಟ್ ಸರ್. ಚೆನ್ನಾಗಿದೆ ಸರ್.
ನಾನು ನಿನ್ಗೇನು ಹೇಳಿದೆ, ಅದು ಬಹುವಾರ್ಷಿಕ ಬೆಳೆ, ಸ್ಲರಿ ಮಾಡಲೇಬೇಕು, ಒಂದಿಷ್ಟು ಮಣ್ಣಿಗೆ ಪುನಃ ಪುನರ್ಜನ್ಮ ಕೊಡ್ತಕ್ಕಂಥದ್ದು ಒಳ್ಳೇದು.
ಹೌದು ಸರ್. ಹಾಂ,
ನೀನು ಏನಾರ ಮಾಡ್ಕ್ಯ ಒಳಗೆ, ಅಷ್ಟು ಮಾಡ್ಕೊಂಡ್ರೆ ಉತ್ತಮ ಅಂತಕ್ಕಂಥದ್ದು.
ಅದೇ ಸರ್. ಹಾಂ, ಆಯ್ತು ಬಿಡಿ ಸರ್.
ಸರಿನಪ್ಪ?
ಹ್ಞೂ ಸರಿ ಸರ್.
ಸರಿ ಸರ್.
ಈಗ ನಾನು ಹೇಳಿ, ನೀವೇನ ಗಂಜಲಾಗ್ತೀಯ ಅಂದಲ್ಲ, ಗೋತ ನೇರವಾಗಿ ದಯ ಮಾಡಿ ಮೌಲ್ಯವರ್ಧನೆ ಮಾಡಿ ತಂದು ಹಾಕೋಕೆ ವಿನಃ ನೇರವಾಗಿ ಹಾಕೋದು ಸೂಕ್ತ ಅಲ್ಲ.
ಹ್ಞೂ ಸರಿ ಗಂಜಲ. ಹ್ಞೂ ಸರಿ ಸರ್.
ಯೂರಿನ್ ಅದು ಯೂರಿಯಾ ಅಂಶ ಜಾಸ್ತಿ ಇರ್ತತಿ, ಗೊತ್ತಾದ?
ಸರಿ ಸರ್.
ನೈಸರ್ಗಿಕವಾಗಿ ಯೂರಿಯಾ ಸಿಗೋದೆಲ್ಲಿ ಅಂದರೆ ದ್ವಿದಳ ಧಾನ್ಯಗಳಲ್ಲಿ
ಇದು ಹ್ಞೂ ಸರ್.
ಹ್ಞೂ
ತಗೋರಿ ಅವ್ರಿ.
ಸಾಕಷ್ಟು ಸಿಗ್ತದದು, ದ್ವಿದಳ ಧಾನ್ಯದ ಗಂಟುಗಳು ಚೆನ್ನಾಗಿದ್ದಾಗ.
ಹಾಂ ಸರ್, ಹೌದು ಸರ್.
ಹಾಂ ಹ್ಞೂ ಸರ್.
ಸರಿನಾ?
ಹಾಂ ಹಾಂ, thank
Thank you sir,
ನಮಸ್ಕಾರ.
you, ನಮಸ್ಕಾರ sir.
thank you, thank you, thank you.
Thank you.
ತಮಗೆಲ್ಲರಿಗೂ ಇಷ್ಟೋ ತನಕ ಹೇಳಿದ್ದು ಅರ್ಥ ಆಗೈತೋ ಇಲ್ಲೋ?
ಹಾಂ, ಅರ್ಥ ಆಗೈತೆ ಸರ್, ಅರ್ಥ ಆಗೈತೆ.
ಏ, ಅರ್ಥ ಅರ್ಥ ಆಯ್ತು ಅಲ್ಲ ಸರ್. ಅರ್ಥ ಅರ್ಥ ಆಯ್ತು.
ತಿಳಿಸಿ ಹೇಳಿದಿರಿ.
ಬದಲಾಗೋದು ಒಳ್ಳೇದು ಅಲ್ಲ, ಬದಲಾದ್ರೆ ಒಳ್ಳೇದು,
ಆಯ್ತು ಸರ್, ಮಾಡೋದು ಸರ್.
ಹಾಂ ಹ್ಞೂ ಸರ್.
ಹೌದು ಸರ್, ಹೌದು ಸರ್, ಹೌದು ಸರ್.
ಗೊತ್ತಾತಾ?
ಮುಂದೆ ಪೀಳಿಗೆ ಉಳಿಸ್ಬೇಕಂದ್ರೆ
ಸರಿನಾ sir?
ಈಗ ಅಲ್ಲ ಸರ್, ಈಗ ಬ- ಬಾಳೆ
ಬದಲಾಗಬೇಕು
Thank you, thank you, thank you,
ಅಲ್ಲ ಸರ್, ಬಾಳೆ
sir.
thank you, thank you.
ಹಾಕೋಣ sir.
Number
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ತಾಲೂಕಿಂದ double nine seven two six double nine eight one three. Mahadevappa ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ದಲ್ಲಿ ಸಂಪರ್ಕಿಸಿ. Thank you one and all. ನಿಮ್ಮೊಂದು ನಂಬರ್ ಹೇಳಿ sir.
double nine four five double seven four three four six.
Thank you, thank you.